ನಮಸ್ಕಾರ, ಇದು G B S sixty three update channel. ಚಂದಾದಾರರಾಗಿ subscribe ಆಗಿ. ಮುಖ್ಯಾಂಶಗಳು. ಅಂದದ ಊರು ಅಂದನೂರಿನಲ್ಲಿ ಹೆಂಗಳೆಯರ ಕುಂಭಮೇಳ, ಶ್ರೀ ಬೀರಲಿಂಗೇಶ್ವರ ಗದ್ದುಗೆ ಕಳಸ ಪ್ರಾಣ ಪ್ರತಿಷ್ಠಾಪನೆ.
ಹಾಂ, ಅದೇ ಕೊಟ್ಟರೆ ಏನು ಮಾತಾಡಿ ಬೇಕಾದ್ರೆ ನೀನು ಮಾ ನಂಬರ್ ಕೊಡ್ತೀನಿ, ಮಾತಾಡು.
ಮಾಯಕೊಂಡ ಸಮೀಪ ಅಂದನೂರಿನಲ್ಲಿ ಧಾರ್ಮಿಕವಾಗಿ ಹಲವಾರು ನಾಡಿನ ಖ್ಯಾತ ಮಠಾಧಿಪತಿಗಳ ಸಮ್ಮುಖದಲ್ಲಿ ಶ್ರೀ ಬೀರಲಿಂಗೇಶ್ವರ ದೇವರ ಗದ್ದುಗೆ ಮತ್ತು ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ವೈಭವೋಪೇತವಾಗಿ ಜರುಗಿತು.
ನಾನು ಅದನ್ನೇ ಹೇಳಿದೆ, ಅವರು ಐನೂರು ರೂಪಾಯಿ ಕೊಡು ಅಂತಿದ್ದಾರೆ.
ನಡೆದಾಡುವ ಜಾನಪದ ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತ ಯುಗಧರ್ಮ ರಾಮಣ್ಣನವರ ಜನಪದ ಹಾಡುಗಳು ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ಗಾಯಕ ಹನುಮಂತ ನಾಯ್ಕ್ ಚಿರಡೋಣಿಯ ಅಂಧ ಹಾಡುಗಾರ ರುದ್ರೇಶ್ ಹಲವರ ಜನಪದ ಹಾಡುಗಳು ಜನಜಾಗೃತಿ ಮೂಡಿಸುವ ಮೂಲಕ ನೆರೆದ ಸುತ್ತಮುತ್ತಲಿನ ಗ್ರಾಮೀಣ ಪರಿಸರ ನೋಡುಗರ ಗಮನ ಸೆಳೆಯಿತು.
ಐನೂರು ರೂಪಾಯಿ ಕೊಡ್ತಾರೆ, ಐವತ್ತು ರೂಪಾಯಿ ಪೆಟ್ರೋಲ್ ರೇಟ್ ಇಲ್ಲ, ಐವತ್ತು ರೂಪಾಯಿ ಕೊಡ್ತಾರೆ, ಐನೂರು ರೂಪಾಯಿ ಕ್ಯಾಶ್.
ಸಿಂಗರಿಸಿಕೊಂಡ ನೂರಾರು ಹೆಂಗಳೆಯರು ವಿಶೇಷ ಅಲಂಕೃತ ಕುಂಭಗಳನ್ನು ತಲೆ ಮೇಲೆ ಹೊತ್ತು ಡೊಳ್ಳು ಕುಣಿತ, ಹಲಗೆ ಇನ್ನಿತರ ವಾದ್ಯ ಸಮೇತ ಇಡೀ ಗ್ರಾಮದ ಸುತ್ತ ಮೆರವಣಿಗೆ ನಡೆಸಿ ದೂರದ ಊರುಗಳಿಂದ ಬಂದ ಕೊಗ್ಗನೂರು, ನಲ್ಕುಂದ, ತಣಿಗೆರೆ, ಮಲ್ಲಾಡಿಹಳ್ಳಿ, ಹೊಳಲ್ಕೆರೆ, ಗುಡಿಕಟ್ಟಿನ ಬೀರ ಬೀರಪ್ಪ ದೇವರುಗಳ ಮೆರವಣಿಗೆಯಲ್ಲಿದ್ದವು.
ಏನು ಹೊಲ್ದಾಗಿದ್ದೆ? ಹಾಂ, ಫೋನ್ ಮತ್ತೆ
ಶ್ರೀ ಕಾಗಿನೆಲೆ ಹೊಸದುರ್ಗ ಶಾಖಾ ಮಠದ ಶ್ರೀ ಈಶ್ವರಾನಂದಪುರಿ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಶ್ರೀಗಳು ಇಂತಹ ಹಬ್ಬ ಹರಿದಿನಗಳನ್ನು ಗ್ರಾಮದ ಎಲ್ಲರೂ ಒಗ್ಗೂಡಿ ಸೌಹಾರ್ದತೆ, ಪ್ರೀತಿ, ಸಹೋದರತ್ವ ಭಾವನೆಯಿಂದ ನೆರವೇರಿಸಿದಾಗ ಯಾವುದೇ ಕಾರ್ಯಕ್ರಮ ಅರ್ಥಪೂರ್ಣವಾಗುತ್ತದೆ.
ಇಲ್ಲ, ನಾನು ಹೊಲ್ದಾಗಿದ್ದೆ, ನೀನು ಫೋನ್ ಮಾಡಿ ನೋಡಕ್ಕೆ.
ಧಾರ್ಮಿಕ ದೇವರುಗಳು ಕೇವಲ ಒಂದು ಜಾತಿಗೆ, ಧರ್ಮಕ್ಕೆ ಸೀಮಿತವಾಗಬಾರದು.
ಒಟ್ಟು ಅದಕ್ಕೆ ಹೋದೆ ಅಂದ್ರೆ ನಮ್ಮ ಹೇಳಿದ್ದೆ, ನಮ್ಮ ಅಣ್ಣ ಹೋದ.
ಹಾಲುಮತದ ಸಂಸ್ಕೃತಿ ಆಚಾರಗಳು ಬಹು ಹಿಂದಿನ ಮಾನವ ಸಂಸ್ಕೃತಿಯನ್ನು ಕುರುಹುಗಳನ್ನು ನೆನಪಿಸುತ್ತವೆ. ಕನಕದಾಸರ ಆಶಯದಂತೆ ಕುಲ ಕುಲ ಕುಲವೆಂದು ಒಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಎಂಬ ಸಂದೇಶ, ಸೌಹಾರ್ದ ವಿಚಾರವನ್ನು, ಮಾನವ ಪ್ರೀತಿಯನ್ನು ಕನಕದಾಸರು, ಶ್ರೀ ವಾಲ್ಮೀಕಿ, ಬಸವಣ್ಣ, ವಿಶ್ವಬಂಧು ಮರುಳಸಿದ್ದರು ಮಾನವ ಕುಲಕ್ಕಾಗಿ ಶ್ರಮಿಸಿದರು.
ಮಗದ ಬಂದು ಅವನ ಹತ್ರ ಫೋನ್ ಮಾಡು.
ಅವರ ಜೀವನ ಆದರ್ಶಗಳು ನಮಗೆಲ್ಲ ದಾರಿದೀಪವಾಗಬೇಕೆಂದು ಆಶಿಸಿದರು. ಈ ಸಂದರ್ಭದಲ್ಲಿ ಹೆಬ್ಬಾಳು ಮಠದ ಶ್ರೀ ಮಹಂತರುದ್ರ ಸ್ವಾಮಿಗಳು, ಭಗೀರಥ ಪೀಠದ ಪುರುಷೋತ್ತಮಾನಂದ ಶ್ರೀಗಳು, ಚಿತ್ರದುರ್ಗದ ಬಸವಪ್ರಭು ಸ್ವಾಮಿಗಳು ಆಶೀರ್ವಚನ ನೀಡಿದರು. ವೇದಿಕೆಯಲ್ಲಿ ಅತಿಥಿಗಳಾಗಿ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ, ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕ ಎಚ್ ಆಂಜನೇಯ ಮಾತನಾಡಿದರು. ಚಿತ್ರದುರ್ಗ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಎಂ ಗಂಗಾಧರಪ್ಪ, ಹೊಳಲ್ಕೆರೆ ಮಾಜಿ ಪುರಸಭಾ ಅಧ್ಯಕ್ಷ B B Rudrappa, Holalkere block Congress ಅಧ್ಯಕ್ಷ ಹನುಮಂತಪ್ಪ, ಚಿತ್ರದುರ್ಗ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷ ಗಿರಿಜಮ್ಮ ಬಸವರಾಜಪ್ಪ, ಅಂದನೂರು ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಸಂತೋಷ್, ಭಾರತಿ ಶಿವಮೂರ್ತಿ, ಶ್ರೀಮತಿ ಸಾಕಮ್ಮ, ರಾಜಪ್ಪ, ಮುರುಡಪ್ಪ, ನಾಗರಾಜಪ್ಪ, ಮಂಜುನಾಥ್, ಸ್ಥಳೀಯ ಅಂದನೂರು ಗ್ರಾಮದ ಹಿರಿಯರು, ಮುಖಂಡರುಗಳು, ಬೀರಪ್ಪ ಗುಡಿಕಟ್ಟಿನ ಬಳಗಸ್ಥರು, ಸಾವಿರಾರು ಸುತ್ತಮುತ್ತಲಿನ ಗ್ರಾಮಸ್ಥರು, ಭಕ್ತಾದಿಗಳು ಪಾಲ್ಗೊಂಡಿದ್ದರು. ವರದಿ ಪುರಂದರ್ ಲೋಕಿಕೆರೆ. ಇದು G B S sixty three update channel. ಚಂದಾದಾರರಾಗಿ, subscribe ಆಗಿ. ನಮಸ್ಕಾರ.
ನಮ್ಮ ಹೊಸದುರ್ಗ ತಾಲೂಕಿನ ಪಕ್ಕದಲ್ಲಿ ಒಂದು ಗ್ರಾಮ ಇದೆ. ಅದು ಚಿಕ್ಕನಾಯಕನಹಳ್ಳಿ ಊರಿಗೆ ಸಂಬಂಧಪಟ್ಟ ಒಂದು ಹಳ್ಳಿ. ಆ ಊರಿನಲ್ಲಿ ಒಂದು ಜಾತ್ರಾ ಮಹೋತ್ಸವ, ಅದು ಗ್ರಾಮದ ಜಾತ್ರೆ. ಆ ಜಾತ್ರೆ ಕರೀಲಿಕ್ಕೆ ಭಕ್ತರು ಬಂದಿದ್ರು.
ಪೂಜ್ಯರಾದ ಶ್ಯಾಮ್ ಹೆಬ್ಬಾಳ್ನ ಮಹಾಂತರುದ್ರ ಶಿವಯೋಗಿ ಮಹಾಸ್ವಾಮೀಜಿಯವರ ಸನ್ನಿಧಿಯಲ್ಲಿ ನಮಸ್ಕರಿಸಿ ಮತ್ತೊಬ್ಬ
ಕೆಲಸ ಜೊತೆಗೆ ಹೊರಬೀಡು ಹೋಗ್ತಕ್ಕಂಥ ನಮ್ಮ ತಾಯಂದಿರಿಗೆ ಅವ್ರು ಹೊರಗಡೆ ಮಲಮೂತ್ರ ಮಾಡಲಿಕ್ಕೆ ಕಷ್ಟ ಆಗುತ್ತೆ ಅಂತೇಳಿ ಸುಮಾರು ಐವತ್ತು ನಮ್ಮ ಮೊಬೈಲ್ ಟಾಯ್ಲೆಟ್ಸ್ಗಳನ್ನು ಅಲ್ಲಿ ಜೋಡಿಸಿ ತಾಯಂದಿರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸ ಕೂಡ ಅಲ್ಲಿ ಮಾಡ್ತಾ ಇದ್ವಿ.
ಪರಮ ಪೂಜ್ಯ ಜಗದ್ಗುರುಗಳಾದ ಈಶ್ವರಾನಂದಪುರಿ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ ಹಾಗೂ ಭಗೀರಥ ಪೀಠದ ಜಗದ್ಗುರುಗಳಾದ ಡಾಕ್ಟರ್ ಪುರುಷೋತ್ತಮಾನಂದಪುರಿ ಮಹಾಸ್ವಾಮೀಜಿಯವರಲ್ಲಿ ಭಕ್ತಿಯ ಶರಣಾರ್ಥಿಗಳನ್ನು ಸಲ್ಲಿಸಿ.
ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷ ಆಗಿರುವಂಥ ಗಂಗಾಧರ್ ಬಂದಿದ್ದಾರೆ. ಆ ತೋಪು ಜಾತ್ರಾ ಕಾರ್ಯಕ್ರಮಕ್ಕೆ ನಾವು ಚಂದ್ರಪ್ಪನವ್ರನ್ನ ಗ್ರಾಮಕ್ಕೆ ಕರೆದ್ವಿ. ಊರಿನ ಗೌಡರು, ಸ್ವಾಮಿಗಳು, ನಾವೆಲ್ಲರೂ ಕೂಡ ಒಂದು ಪೂರ್ವಭಾವಿ ಸಭೆ ಮಾಡಿ ನಾವು ಹೇಳಿದ್ದಿಷ್ಟನೇ ಶಾಸಕರಿಗೆ, ಬೀರಪ್ಪನ ಜಾತ್ರೆ ಚೆನ್ನಾಗಿ ನಡಿಬೇಕಪ್ಪ, ಆ ಜಾತ್ರೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಅಷ್ಟೇ ಹೇಳಿದ್ವಿ. ಆ ನಾವು ಚಂದ್ರಪ್ಪನವ್ರನ್ನ ಗ್ರಾಮಕ್ಕೆ ಕರೆದ್ವಿ. ಊರಿನ ಗೌಡರು, ಸ್ವಾಮಿಗಳು, ನಾವೆಲ್ಲರೂ ಕೂಡ ಒಂದು ಪೂರ್ವಭಾವಿ ಸಭೆ ಮಾಡಿ ನಾವು ಹೇಳಿದ್ದಿಷ್ಟನೇ ಶಾಸಕರಿಗೆ, ಬೀರಪ್ಪನ ಜಾತ್ರೆ ಚೆನ್ನಾಗಿ ನಡಿಬೇಕಪ್ಪ, ಆ ಜಾತ್ರೆಗೆ ಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನ ಮಾಡಿಕೊಡ್ಬೇಕು ಅಂತ ಅಷ್ಟೇ ಹೇಳಿದ್ವಿ. ಆ
ಮಧುರಮಣಿಯೇ ಮಧುರಮಣಿಯೇ ಹೃದಯ ಸಿರಿಯೇ, ಮಧುರಮಣಿಯೇ ಮಧುರಮಣಿಯೇ ಹೃದಯ ಸಿರಿಯೇ, ಸದಮಳ ಗಣಗೊರೆಯೇ, ಗಮಕ ಪಲ್ಲವಿಯ ಗರದಿ ಗಮತಿದ ಲಯ ಗುರುವನ ಹರಿಯೇ, ಗಮಕ ಪಲ್ಲವಿಯ ಗರೆ ಸಂಗಮನತನ ಅಂಗೈಯಲ್ಲಾಡುವದ್ದು ಗಧರ್ಮದೊಳಗೆರಿಯೇ ವಾಣಿ ನುಡಿಯ.
ಕಾಣಿಯ ಹಿಡಿದು ಮಳಿಗೆ ಮ್ಯಾಲ್ ನಡಿಯೇ ಒಂದು ವಾಣಿ ನುಡಿಯೇ, ವಾಣಿ ನುಡಿಯೇ, ಕಾಣಿಯ ಹಿಡಿದು ಮಳಿಗೆ ಮ್ಯಾಲ್ ನಡಿಯೇ, ಒಂದ್ ಮಳಿಗೆ ಮ್ಯಾಲ್ ನಡಿಯೇ, ಜನ ಜನಿಯರ ಕೊನೆಯೊಳಗೆ.